ಉಸುಳೆ ಮಗನೇ, ಶರ್ಬತ್ ಕುಡಿತೀನಿ ಅಂತ ನಿಮ್ಮ ಎಂತ ಉಸುಳ ಮಗನೇ, ಅದು ದಾರು ಇಟ್ಟನು ಹೋಗ ಮಾವ ದಾರು ಕುಡ್ದಲ್ಲ ಲೇ ಉಸುಳ ಮಗನೇ.
ಅವ್ನ್ ಗೊತ್ತಾಗಲ್ಲ ನಾವು ಅಷ್ಟು.
ನಿನಗ್ ಗೊತ್ತಾಗಬೇಕಲ್ಲ, ನೀನ್ ನಮ್ ದಾರಿ ಯಾವುದು ನಮ್ದು ಸರ್ಬತ್ ಯಾವುದು ಗೊತ್ತಾಗಂಗಿಲ್ಲ.
ಈ ಕೆಟ್ಟ ಬಿಸ್ಲಾಗ ಬಂದಿರ್ತೀವಿ, ಮತ್ತೆ ಎಟ್ಟಿ ಬಿಡೋರು ನಾವು. ವಾಸನೆ ಹೊಡೆದಿಲ್ಲ, ಅದ್ರಾಗ 7 ಅಪ್ ಮಿಕ್ಸ್ ಮಾಡಿದ್ನಿ ನಾನು.
ಆಯ್ತು ಮರಾಯ, ನಿಮ್ಮ ಮಾವಗ ಸಾರಿ ಕೇಳು, ಮಾಮ ಶರ್ಬತ್ ಅಂತ ಕುಡ್ದಿ ಅಂತೇಳಿ.
ಏ ಮಾಮ ಸಾರಿ, ಅದು ಶರ್ಬತ್ ಅಂತ ಮಾಡಿದ್ದೆ, ಹೊಡೆದ್ ಬಿಟ್ಟೆ. ನಿಶೆ ಯಾಕ ಮೈ ಒಂಥರ.
ಏ, ನಿಮ್ಮ ಅವ್ನ ಹಳೆಯಲೇ, ನಿಮ್ಮ ಅವ್ನ ಮನೆಗೆ ಹಳೆಯಾಗ ನಿಮ್ಮ ಕಸ ಮಾಡ್ತಾರ ನೋಡಿ.
ಅವನು ನಿಶೆ ಆಗ್ಬಿಟ್ಟತ್ತು, ಸ್ಪ್ರೈಟ್ನಾಗ ಮಿಕ್ಸ್ ಮಾಡಿ ಅಂದಾರು. ಅವನು ಒಯ್ದು ಹೆಂಗಂತಾನೆ ಹಿಂಗ್ ಮಾಡಿದ್ರ.
ಹಿಂಗಾದ್ರೆ ನಿಮ್ಮ ಅವ್ನು ನಿನ್ಗೆ ಹೆಣ್ಣು ಕೊಟ್ಟಂಗಲ್ಲೇ ಅವ್ರು.
ಏ ಆಕಿ ಕಣ್ಣು ಕಣ್ಣು ನೋಡಕತ್ತ.
ನೋಡ್ ಮತ್ ನಿಮ್ಮ ಅವ್ನು ನಿನ್ ಜೊಲಿ ಹೊಡೆದು ಕೇಳ್ತಾಳ ನಾಕಿ.
ಹಂಗಂದೆ ಸೈಲೆಂಟ್. ಆಕಿ ಮಾತಾಡ್ಬೇಕಂತ ಆಕಿ.
ಮಾತಾಡ್ಸ ಮತ್ತೆ ಹುಡುಗಿ ಜೋಡಿ ಮಾತಾಡಲ್ಲ ನಮ್ಮ ಮಗನೇ.
ಮಾತಾಡ್ಬೇಕು. ನಾಚಿ.
ನಾಚಿ ಬರ್ತ ಮೋಸುಡಿ ಹಿಂಗೆ ನಾಚಿಕೊಂಡ್ರೆ ಕರೆ ಕರೆ ಹೋದ್ರೆ ಹೆಂಗ ನಾಚಿಕೊಳ್ಳಲ್ಲ.
ಏ ಬ್ಯಾಡ ಹೋಗ್ರಿ, ಮಾತಾಡ.
ಮಾತಾಡ ಮಾತಾಡ ಮಾರಾಯ.
ಹಂಗ ಮಾತಾಡಿಲ್ಲಪ್ಪ ಅಂದ್ರ
ಸ್ವಲ್ಪ ಟೇಬಲ್ ಸೈಡಿಗೆ.
ಏಯ್
ಹುಡುಗಿ ಜೊತೆ ಈಗ ಏನಾಗೋದು ಕಮೆಂಟ್ ಆಗ ಹೆಂಗ್ ಮಾತಾಡ್ಬೇಕು ಏನು ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತಿಲ್ಲ. ಈಗ ಹುಡುಗಿಯರೆಲ್ಲ ಅಪ್ಡೇಟ್ ಇರ್ತಾರಲ್ಲಿ, ನೀನು ಒಂದ್ ಸ್ವಲ್ಪ ಅಲ್ಲಿ ಕೆಸರ್ಬೇಕು, ಅವರೇ ಮಾತಾಡಿಬಿಡ್ತಾರೆ. ನೀನ್ ಮಾತಾಡೋದು ಅವಶ್ಯಕತೆನೇ ಇಲ್ಲ. ನೀನ್ ಮಾತಾಡ ಮೊದಲ.
ಮಾತಾಡ್ಲ.
ಹಾ ಮಾತಾಡ.
ಇಲ್ಲೇ ಪ್ರಾಕ್ಟೀಸ್ ಮಾಡಿದ್ರೆ ಅಲ್ಲಿ ಹೋಗು, ಕನ್ಫರ್ಮ್ ಮಾತಾಡ.
ಹಾ ಹಾ ಏ ಮಾವದನ ನಿಮ್ಮ ಮಾವನ ಮೇಲೆ ಒಟ್ಟು
ಈ ನೋಡಿನಿ ನೋಡಿನಿ, ಆಕಿ ಒಬ್ಬನೇ ಒಬ್ಬಾಕೆ ಮಾತಾಡ.
ಉಸ್ಸುಳ ಮಗನೇ, ಸರ್ಬತ್ ಚೆಲ್ಲಿದಲ್ಲ ಉಸ್ಸುಳ ಮಗನೇ.
ನಿನ್ಗೂ ಬೇಕಿತ್ತ ಯಾರು?
ಏ ನನಗೇನ್ ಬೇಕಲ್ಲ ನಿಮ್ಮ
ಏ ನೀನು ಕುಡಿ.
ನನಗ್ ಬ್ಯಾಡ ಮಾರಾಯ ನಿನ್ ಸರ್ಬತ್ತ. ಹುಡುಗಿ ಹೆಂಗ್ಲೆ ಕನ್ವಿನ್ಸ್ ಮಾಡ್ಲಿ, ಹೆಂಗ್ ಇಂಪ್ರೆಸ್ ಮಾಡ್ಲಿ ಹುಡುಗಿನ?
ಆಯ್ತು
ಎಲ್ಲಿಗೆ ಹೊಂಟಿಲ್ಲ ನೀನು?
ಆಯ್ತು, ಹೊರಗೆ ಕರ್ಕೊಂಡು ಹೋಗ್ತೀನಿ, ಮಾತಾಡ್ತೀನಿ.
ಯಾಕೆ ಕರ್ಕೊಂಡು ಹೋಗ್ಬಿಡತ್ತ, ಮದ್ವೆ ಮಾಡ್ಕೊಂಡ್ಬಿಡು ಈಗ.
ಏಯ್ ಮೆಟ್ಟ ತಗೊಂಡು ಹೊಡಿತೇನೆ ಅವ್ರಪ್ಪ.
ಮತ್ತ ಅಟ್ ಗೊತ್ತಿದ್ದು ಹುಡುಗಿನ ಹೊರ ಕರ್ಕೊಂಡು ಹೋಗ್ತೀನಿ ಅಂತಾನೆ.
ಏ ಹೊರಗಂದ್ರ ಬಾಲ್ಕನ್ಯಾಗ ಇಲ್ಲೇ.
ಇಷ್ಟು ಮುಂದೆ
ಅಷ್ಟು ಮುಂದೆ ಹೋಗ್ತೀರ ಹೋಗಲ್ಲ ನೀ ತಲೆಯಾಗ ತಿಳ್ಕೊಬೇಡ, ಅಷ್ಟು ಮುಂದೆ ಹೋಗಲ್ಲ ಹೋಗಲ್ಲ.
ಮಾರಾಯ ಕರ್ಕೊಂಡೋಗಿ ಏನ್ ಮಾತಾಡ್ತಿ ಮಾತಾಡ್ಬಿಡ್ಲಿ ಮನೆ.
ನಾಚಿಕೆ ಬರ.
ಮತ್ತ ಕರ್ಕೊಂಡು ಹೋಗಿ ತಯಾರಾಗಿದ್ದೀನಿ ನಾಚ್ಕೊಂತೀಯ ನೀನ್ ಕೊತ್ವಲ್ಲ ಮಾತಾಡಲಿ ಕರ್ಕೊಂಡೋಗಿ.
ನಾಚಿಕೆ ಬರ.
ನಾ ಮಾತಾಡ್ಲ ನಿಮ್ಮ ಹುಡುಗಿ ಜೊತೆ?
ನಮ್ಮ ಹುಡುಗಿ ನೀ ಕರ್ಕೊಂಡ್ ಹೋತ
ಮಾರಾಯ ಏನ್ ತುಳಿದಿದ್ದೆ?
ಟೇಬಲ್ ಬಿಡ್ತೀನಿ.
ಟೇಬಲ್ ಮುರಿದೆ?
ನಮ್ಮ ಹುಡುಗಿ ಮ್ಯಾಗ ಕಣ್ಣು ಹಾಕ್ಬಾರ್ದು ನೀ.
ಕಾಮಿಡಿ ಮಾಡಿದೆ ಮಾರಾಯ, ಹಿಂದಕ್ಕಿಡು ಕಾಲು ಹೆಜ್ಜೆ ಹಿಂದಕ್ಕಿಡು. ಸೌಸ್ ಮಾರಾಯ ಟೇಬಲ್ ಅತ್ತ ಹಿಂದಕ್ಕ. ನಿಮ್ಮ ಮಾವ ಬಂದಾನ ನಿಮ್ಮ ಟೇಬಲ್ ಮುರಿದಿದ್ದಕ್ಕ ಏನ್ ಹೇಳ್ತಿ ಹೇಳು.
ಏನಿಲ್ಲ, ಆಕಿನ ಮಗಳು ಕೊಟ್ಟನಪ್ಪ ಅಂದ್ರೆ ನಾಳೆ ಟೇಬಲ್ ಕೊಡಲ್ಲ ನಮ್ಮ ಮನೆಗೆ. ಏನು ಎಂತ ಮನುಷ್ಯ ಅದಿ ಅಂತೀರಿ ಹಿಂಗನು?
ಏನ್ ವರದಕ್ಷಿಣೆ ಮುರಿ ಹಾಕ್ತೇನ ಅದನ್ನ?
ಹಾ ಹಂಗೆ
ಡೌರಿ ಕೊಡ್ತಾರಲ್ಲ, ಡೌರಿ ಮುರಿ ಹಾಕ್ತೇನ? ಸೊಳೆ ಮಗನೇ, ನಿನಗೆ ಏನ ಸಿಕ್ಕಂಗ ಡೌರಿ ತಗೋಬಾರ್ದಲೇ, ಅದು ಅಫೆನ್ಸ್ ಅದು.
ಅಫೆನ್ಸ್ ಅನ್ನು
ಡೌರಿ ತಗೊಂತಾರ ಅಲ್ಲಿ ಹೆಣ್ಣು ಕೊಡೋದೇ ಹೆಚ್ಚು ನಿಮ್ಮ ಮೌನ ಅಂತದ್ರಾಗ ಮತ್ತೆ ಅದ್ರಾಗ ಡೌರಿ ಬೇರೆ ಕೇಳ್ತೀನಿ.
ನಾ ಕೇಳಿ ನಾನು ನಮ್ಮ ಮಾವು.
ಮತ್ ನೀ ಏನ್ ಹೇಳಿದಿ ಮಗನ, ಟೇಬಲ್ ಕೊಡಲ್ಲ ಅಂತ ಹೇಳಿದಿ.
ಏ ಅದು ಹೊರಗ ಒಂದೊಂದು ಸ್ವಲ್ಪ ಕೇಳ್ಬೇಕಾಗ್ತದ.
ಎಷ್ಟ ಅಲ್ಲಿ ಆಸೆ ಇರುದಲ್ಲಪ್ಪ ಮನುಷ್ಯಾಗ, ಗಂಡ ಜಾತಿ ಅಲ್ಲ, ಗಂಡ ಅನ್ನೋದೊಂದು ಗರ್ವ ಇರ್ತೈತಲ್ಲ.
ನಮ್ಮ ದುಃಖ ಯಾರ ಮುಂದೆ ಹೇಳೋ?
ನಿಮ್ಮವ್ರು ಅವ್ರ ದುಃಖ ಯಾರಿಗೆ ಹೇಳ್ಬೇಕಲ್ಲ? ಎಣ್ಣೆ ತರ ಕಷ್ಟ ಹೊಸಡಿಗೆಗಳೇ. ನಿಮ್ಮ ಮನೆಗೆ ಅಂತ ಎಣ್ಣೆ ಕೊಟ್ಟಿರ್ತಾರ, ಮ್ಯಾಲೆ ಮತ್ತೆ ರೊಕ್ಕ ಕೊಡ್ಬೇಕು. ಅವ್ರ ಕಣ್ಣನ್ನ ನಿಮಗ್ ದಾನ ಮಾಡಿ ಮತ್ತೆ ಮ್ಯಾಲೆ ನಿಮ್ಗೆ ವರದಕ್ಷಿಣೆ ಬೇರೆ ಕೊಡ್ಬೇಕು ಅಲ್ಲಿ ಅವರು.
ಮತ್ತ ನಮ್ಮ ಮನೆಗೂ ಹೆಣ್ಣು ಹುಟ್ಟಿದಾಗ ನಾವು ಕೊಡ್ತೀವಿ.
ಲೇ, ನಿಮ್ಮ ನೀ ಮಾಡಿದ ಪಾಪ ನೀವು ಉಣ್ಬೇಕಲ್ಲೇ. ನೀ ಈಗ ಇಸ್ಕೊಳ್ಳಿಲ್ಲ ಅಂದ್ರೆ ನಾಳೆ ಅವ್ರು ಇಸ್ಕೊಳ್ಳಾರ್ದ ತಗೊಂಡ್ ಹೋಗ್ತಾರಲ್ಲ. ನೀ ಇಸ್ಕೊಂತಿ ಅಂದ್ರೆ ನೀ ಮಾಡಿದ ಕರ್ಮ ಏನ್ ರಿಟರ್ನ್ ಅಂತ ಗೊತ್ತಿಲ್ಲ ನಿನಗೆ?
ಹಂಗದನು ಈಗ.
ಹಾ, ಮತ್ತ ಯಾವತ್ತು ವರದಕ್ಷಿಣೆ ತಗೋಬೇಡ, ವರದಕ್ಷಿಣೆ ಕೊಡ್ಬೇಡ, ಗೊತ್ತಾಯ್ತಿಲ್ಲ? ನಿಮ್ಮ ಮಾವಗೆ ಏನ್ ಸಮಾಧಾನ ಹೇಳ್ತಿ ಹೇಳು. ಟೇಬಲ್ ಮುರ್ದಿ ಮಗನೇ.
ಮಾಮ, ಸಾರಿ, ತಪ್ಪಾಯ್ತ್ರಿ. ಏನ್ ಹೊಸ ಟೇಬಲ್ ತಂದ್ ಹಾಕಮ್ರಿ, ಟೆನ್ಷನ್ ತಗೋಬೇಡಿ, ವರದಕ್ಷಿಣೆ ಕೊಡಕ್ ಹೋಗ್ಬೇಡ್ರಿ. ನಿನ್ನ ಮಗಳು ಭಾಳ ಪಸಂದ್ ಆಗ್ಯಾಳ, ಮಾತಾಡೀನಿ, ಚಲೋ ಅದಾಳ. ಏನ್ ಮದ್ವಿ ನಮ್ ಕಡೆನೇ ಇರ್ಲಾಕ್ರಿ.
ನಿಮ್ಮ ಅವ್ನು ನೂರು ಸರಿ ನಿಮ್ಮ ಮಾವ ನೀನ್ ಕುಂತಾನಲ್ಲ ಲೇ ಬೋಸ್ಬಿಡಿಕೆ ಇಲ್ಲ ನಿಮ್ಮ ಮಾವ.
ಏ, ಕುಂತಾನಂದ ಇಲ್ಲ ಆಗಲೇ.
ಏನ್ ಚಂದನ ಕುಂದಿರ್ತಾನ? ನೀನ್ ಟೇಬಲ್ ಎತ್ತಾಕಿದಾಗ ಅವ್ನು ಶಿಟ್ಟು ಬಂದು ಎದ್ದು ಗುದ್ದಾಕ ರೆಡಿ ಆಗಿದ್ದವ.
ಏ ಸಾರಿ, ಇಲ್ಲಿದ್ ನಾನು.
ಇಲ್ಲದ ಮಾಮ.
ಇಲ್ಲದ ನಾನು.
ಹಾ, ಇಲ್ಲದಾನ.
ಇಲ್ಲದ.
ಹಾ.
ಹೀಗೆ.
ಮಾತಾಡ್ ನೀನ್ ನಾವು.
ಇಲ್ಲಿದ್ರ ಮತ್ತ ಹಿಂಗ್ ಮಾತಾಡ್ಬೇಕತ್ತದ.
ಸ್ವಲ್ಪ ಹಿಂದಕ್ಕೆ ಮಾರಾಯ, ಮತ್ ನಿಮ್ಮ ಮಾವ ಹಂಜೇನಂತಿಲ್ಲ, ನೀನ್ ಎಲ್ಲಿ ನಡ.
ಯಾಕ? ಹೆಂಗ ಹಿಂಗ ಮಾತಾಡ್ಲೆ, ಹಿಂಗ ಮಾತಾಡ್ಲೆ?
ಮಾಮಾಜಿ ಐಸಾ ಬಾತ್ ಕರ್ನಾ.
ಆಯ್ತು.
ಹಾ.
ಮಾಮಾಜಿ, ಚೇರ್ ಮುರ್ಗಯ ನಯಾ ಲೈಂಗೆಲೋ ಹೊಸ ತರಂ ತೋರಿ.
ಏನು ನಿಮ್ಮ ಮುಂದೆ ಹೋಗ್ತಾ ಅವ್ರ ಮುಂದೆ ಹೋಗ್ತಾ ಮುರ್ದಾನ ಅವ್ರು ತಂದು ಹಾಕ್ತಾನ ಮಾಡ್ರಿ.
ಏ.
ನನಗೆ ಯಾಕೆ ಕೊಡ್ರಿ ನೀವು? ಏ, ಹೇಳ್ದೆ ನಿಮ್.
ಏ, ನೀ ಏನಂದಿ ಮಾವಾಗ? ನಮ್ಮ ಅಪ್ಪನ ಮನಿಂದ ಅವತ್ತಾರ ಮತ್ತ.
ಮತ್ತೆ ಮಾರಾಯ, ನಿನ್ನ ಮದುವೆನೂ ಬೇಡ, ನಿಮ್ಮ ನಿಮ್ ಸವಾಸ ಬೇಡ. ನಾವು ಏನೋ ಮಾಡಕ್ ಬಂದ್ರು ನಾನು ಓಡಿಸ್ತಾ ನಿಮ್ಮ ಮಾವನ ಕೈಲೆ. ನಿಮ್ಮ ಅವ್ನ ಗೊತ್ತಿಲ್ಲ.
ಏ, ಮತ್ತ ಐಡಿಯಾ ಕೊಡ್ತೀನಿ ಅಂತ ಹೇಳಿದ್ದೆ. ಹೋಗ್ಬರ್ರಿ. ಬಾರ ಏ, ಬಾರ ಏ, ಬಾರ.
ನಿಮ್ಮ ಅವ್ನು ಇಲ್ಲೇ ಇರು, ನಿಮ್ಮ ಅವ್ನ್ ಒಂದ್ ಸೆಕೆಂಡ್ ಇರು, ನಿನ್ನ ಅವ್ನ ಹುಡುಗ ಕರ್ಸ್ತಾನ.
ಯಾರು ಫೋನ್ ಹಚ್ಚ?
ನಿಮ್ಮ ಮಾವನ ಕೈಲೆ ನಾನು ಓಡಿಸಿ ಕರ್ಕೊಂಡು ಹೋಗಿ.
ಯಾರಿಗೆ ಹಚ್ಚೋತಿ? ಅಯ್ಯೋ.
ಹಲೋ, ಎಲ್ಲಿದ್ರಲ್ಲಿ ಇವ್ನು ಅವ್ನು ಇವ್ರು ಇವ್ನಿಗೆ ಈ ಹಣ್ಣು ತೋರ್ಸ ಕರ್ಕೊಂಡೋಗಿ ಇವ್ರ ಮಾವನ ಕೈಲಿ ನಾನು ಓಡಿಸಿ. ನೀವು ಅವ್ನು ಬರ್ರಿ ಅಲ್ಲೇ ಸಾಲಿ ಗುಡಿ ಬಲ್ಲಿ ಬರ್ಲಿ.
ಯಾರಿಗೆ? ಸಣ್ಣ ಸಣ್ಣ ಹುಡುಗರು, ಸಣ್ಣ ಸಣ್ಣ ಮಳೆ ಕುಡಿ ಹುಡುಗರು ಕರ್ಸಾಕ್ತಿಯ?
ಜಲ್ದಿ ಬರ್ಲಿ. ನಿನ್ನವ್ನ್ ಬರ್ತಾರೆ ಇರ್, ನಿನ್ನವ್ನ ಐತಿ ಮಲಿ ಕುಡಿಯೋ ಹುಡುಗರ, ನಿಮ್ಮ ನಿನ್ ರಕ್ತ ಕುಡಿಯೋ ಹುಡುಗರು ಗೊತ್ತಾಗ ಕರ್ಕೊಂಡು ಓಡಿಸ್ತಾರ.
ಸಮಾಧಾನ ತೋ, ಯಾಕ?
ಏನ್ ಸಮಾಧಾನ? ಕರ್ಕೊಂಡು ಹೊಡ್ ನಿಮ್ಮ ಅವ್ನ್, ನಿಮ್ಮ ಮಾವನ್ ನಿನ್ನ ನಿನಗೆ ಹಣ್ಣು ಕೊಡ್ಸೋ ನಾನು ಕೊಡ್ಸ ನಾವು.
ಸಮಾಧಾನ ತೋ, ಸಮಾಧಾನ. ಯಾರು ಮಲಿ ಕುಡಿಗೆ ಹುಡುಗರು ಕರ್ಸಿಯಲ್ಲ?
ಇರ್ಲಿ, ನಾವು ನಿನ್ಗೈತಿ ನಿನಗೆ.
ದೋಸ್ತ ಹೊಡ್ದಾನಂತ ಬರೀ ಅವ್ನ್ ಪಕಡೆ ಪಕ್ ಪಕ್ ಅಂತ ಹೊಡೆದಂದ್ರ ಯಾವ ನೀನ್ ಹೊಡೆದ ಯಾವ ಹೇಳಿ, ನೀ ಹೇಳ ಹೇಳ.
ಏ, ಮಲಿ.
ಏ, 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 ನೋಡಿಲ್ಲಿ. ಏ, ಪಕಡೆ ಹೊಡೆದಂದ್ರ ಪಕ್ ಪಕ್ ಪಕ್. ಏ, ನಮ್ ದೋಸ್ತ ಕಡ್ತ. ಸರಿ ಸರಿ.
ಬರ್ಲೆ. ಪಕ್ಕ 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 ಪಕ್ಕ. ಬಾಲೆ ದೋಸ್ತ, ಇಲ್ಲಿ ಬಾಲೆ. ನಿನಗೆ ಹೊಡೆದನಲ್ಲ ಈಗ, ಇದು ಹೊಡೆದಿ ಇಲ್ಲ ನನ್ನ ದೋಸ್ತ, ನೀ ಏನೇ ಮಾಡ್ದೆ, ನಿನ್ನ ಚಡ್ಡಿ ಬಿಚ್ಚಿ ಊರ್ ತುಂಬ
ನಿಮ್ಮವ್ನು ಹೊಡಿಲ್ಲ ದೋಸ್ತ, ಹೆಂಗಾರ ನಿಮ್ಮವನು ಹೊಡಿತ್ಯಾ?
ಚಡ್ಡಿ ಬಿಚ್ತೀನಿ ನಿಂದು.
ಸುಮ್ಮನೆ ದೋಸ್ತ, ನಿಮ್ಮ ಮಾವ.
ಹೊಡಿಲೆ, ಹೊಡಿ ದೋಸ್ತ, ನೀ ಹೊಡಿ.
ಇರ್ಲಿ ಬಿಡ್ಲೆ, ಸಾಕು, ನಾನ್ ಮಾತಾಡ್ತೀನಿ.
ಇಲ್ಲ, ಏ ನಿನಗ್ ಹೊಡಿತಾನೋ?
ಇರ್ಲಿ, ಇರ್ಲಿ ಅವ್ನು.
ನಾ ಹುಡುಗಿನ ನೋಡಲ್ಲ ನಾ ಹೋಗ್ಬಿಡ್ತೀನಿ ಮನೆಗೆ.
ಇಲ್ಲ, ಏ. ಈಗ ಈಗ ಹೊಡೆದಲ್ಲ, ಇದೇ ಮಾಡ್ದೆ, ಚಡ್ಡಿ ಬಿಚ್ಚಿ ಅಂಡ್ರಲ್ಲಿ ಬಿಚ್ಚಿ ಊರ್ ತುಂಬಾ ಬತ್ಲೇನೆ ತಿರ್ಗಿಸ್ತೀನಿ ನಿನಗ.
ಅವ್ನ್ ನೋಡಿಲ್ಲ ನಮ್ ದೋಸ್ತ, ಮಾವನ ಕೈಲಿ ಹೊಡೆದ್ ಹೆಂಗ್ ಅವ್ನು ನಿನ್ಗೆ?
ಹಾ, ಹೊಡ್ಸ್ತ್ಯಾ? ಹೊಡ್ಸ್ತ್ಯಾ? ಏ
ನಾ ಎಣ್ಣ ನೋಡಲ್ಲ ಮರ.
ನಾನು ಏ ನನ್ನ ಅಂಡ್ರಲ್ಲಿ ಅವ ಹಾಕೋತಾನ, ಅವನ ಅಂಡ್ರಲ್ಲಿ ನಾ ಹಾಕೋತೀನಿ. ನಿನ್ನ ಅಂಡ್ರ ಬಿಚ್ಚ ಹಾಕಸೋಮನ ಅವ ಹಾಕ್ಸಮ
ಬ್ಯಾಡ.
ದೋಸ್ತ ಬ್ಯಾಡ, ಇವನು ಆನಿದ್ದಂಗ ನೀವು ನನ್ ರೋರ್ ಏನ್ ಹಾಕೊಳ್ಳೋದು?
ಹಾಳಾಗುತ್ತಾನೀಗ ಅವ. ಹಾ, ನನಗ ನಿನಗ ಒಂದೊಂದ್ ಆತವಲ್ಲ.
ಇರ್ಲಿ, ನಾ ಮಾತಾಡ್ತೀನಿ. ಇರ್ಲಿ ದೋಸ್ತ, ನಾನು ಇರೋಲ್ಲ.
ಇಲ್ಲ, ಒಂದೊಂದ್ ಆತವ. ನಿನಗೆ ಹೆಂಗ್ ಹೊಡ್ದ ನಾವ ಈಗ?
ಇವ್ರು ಅವನು ಇವಲ್ಲೇ ಹೊಡೆದ, ಇವ್ರ ಮಾ ಹೊಡೆದ ನೀವು ಅವನ.
ಅವ್ರ ಮಾವನ್ ಚಡ್ಡಿ ಬಿಚ್ಕೊಂಬರಮ್ಮ.
ನಿಮ್ಮ ಮಾವಿಗೆ ಹೋಗಿ ಹೇಳ, ಹೇಳಕತ್ನಲ್ಲ ಅಣ್ಣ, ಹೋಗ ಬಿಡಲ್ಲ, ಹೋಗ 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 ನಿಮ್ಮ
ಹಾ ಹಾ, ಅಟ್ಟೆ. ಹೋಗ, ಏ ಮತ್ತ ನೋಡ್ದಂಗಿಲ್ಲ, ಹೋಗ ಹೋಗ ನಡೆ.
ಹೋಗ.
ಅವನು ಜಂತಿ ಕಲ್ತು ನಿನಗ.
ಉಸುಳ ಮಗ ಒಯ್ದು ಯಾವ ಯಾವ ಅವನು ಡೆಮೋ ತೋರಿಸ್ತಾನಂದ ದೋಸ್ತ. ಅವನು ಡೆಮೋನ್ಯಾಗ ಮಾವು ಹೊಡೆದನಂತ ಕೇಸಿ ಅವನು ಹುಡುಗರ ಕೈಲೇ ಫೋನ್ ಹಚ್ಚಿ ಹೊಡ್ಸಿ ಬಿಟ್ಟ ಅವನು ಸುಳೆ ಮಗ. ಉಸುಳೆ ಮಗ ಅವನು ಅಲ್ಲಿ ಎಲ್ಲಿ ಮಾವ ಕರೆ ಮಾವ ಇದ್ ನಾನು ಕರೆ ಹೊಡೆದಿದ್ ನಾನು ಅವನು. ಉಸುಳ ಮಗ ಒಯ್ದು ದೋಸ್ತರ ಕೈಲೇ ಫೋನ್ ಮಾಡಿ ಓಡಿಸಿಬಿಟ್ಟಾನ ಅವನು. ಡೆಮೋ ಇತ್ತದು, ನನ್ನ ಡಮ್ ಮಾಡಿಸ್ಬಿಟ್ಟ ಅವನು. ನಾ ಮನೆಗೆ ಹೋಗ್ತೀನಪ್ಪ. ಅವನು ಎಲ್ಲ ನೋಡಲ್ಲ ಇನ್ ಮ್ಯಾಕ ಅವನು. ಆ ಉಸುಳ ಮಕ್ಕಳು ಅವನು.
ಏ, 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 ಏ.